ಬಟ್ ಕಡಲೆಕಾಯಿ ಪರಿಷೆ ಬಸವನಗುಡಿನಲ್ಲಿ ನಡೆಯೋದು ನೋಡಿದ್ದೆ ನಾನು, ಮಲ್ಲೇಶ್ವರಮಲ್ಲಿ ನಡೆಯೋದು ಇದು ಫಸ್ಟ್ ಟೈಮ್ ಬಂದಿರೋದು. ಸೊ ಬನ್ನಿ ನೀವು ನಮ್ಮ ಜೊತೆ. ಕಲರ್ಫುಲ್ ಆಗಿರೋ ಜಾತ್ರೆನಲ್ಲಿ ಕಲರ್ಫುಲ್ ಆಗಿರೋ ಫಿಗರ್ಗಳು ಸಿಕ್ಕಿದ್ದಾರೆ, ಬನ್ನಿ ಮಾತಾಡ್ಸಲ್ಲ. ಬಿಗ್ ಬಾಸ್ ನೋಡ್ತೀರಾ ನೀವು?
ಹಾ, ನೋಡ್ತೇವೆ ನೋಡ್ತೀವಿ.
ಹೌದಾ? ಯಾರು ತುಂಬಾ ಇಷ್ಟ ಆಗ್ತಾರೆ ಇವಾಗ?
ದೊಡ್ಡವ ದೊಡ್ಡವ ದಾಸೆ ಅದು ಫುಲ್ ರೀಲ್ಸ್ ಎಲ್ಲ ಟ್ರೆಂಡ್ ಆಗ್ಬಿಟ್ಟೈತಲ್ಲ ಮೇಡಮ್.
ಹಾಡೆಲ್ಲ ಬಂದ್ಬಿಟ್ಟಿದೆ.
ಹಾ, ಹಾಡೆಲ್ಲ ಬಂದ್ಬಿಟ್ಟೈತೆ. ಬಿಗ್ ಬಾಸ್ ನಡೀತಾ ಇರೋದೇ ಅವನಿಂದ ಆಲ್ಮೋಸ್ಟ್ ನಾವೆಲ್ಲ ನೋಡ್ತಾ ಇರೋದು.
ನಿಮ್ಮ ಯಜಮಾನ್ರ ಹೆಸರು ಹೇಳಿ.
ನಾವ್ ಹೇಳಲ್ಲ.
ನಿಮ್ಗುನ್ನಾಗ ಮದುವೆ ಆಗಿದ್ದು ನಾನು.
ಅಲ್ಲೇ ಹಳ್ಳಕ್ ಬಿದ್ಬಿಟ್ರಿ.
ಹೌದು.
ನಾವು ಧಾರವಾಡ ಮಾತು ಬೇಡ, ತಲೆ ಕೆಟ್ಟೈತಿ ಹುಚ್ಚ ಬೇಡ.
ಹೆಚ್ಚಿಗೆ ದಿಲೀಪ್ ಸರ್ಗೋಸ್ಕರ ನೋಡ್ತೀರಾ ಅಥವಾ ವೀಕ್ ಫುಲ್ ನೋಡ್ತೀರಾ?
ಗಿಲ್ಲಿಗೋಸ್ಕರ ನೋಡ್ತೀವಿ.
ನೋಡಿ ಬೇಕಂದ್ರೆ ಯಾರು.
ನೀವು ಲಾಸ್ಟ್ ಟೈಮ್ ಬಿಗ್ ಬಾಸ್ ಬಂದಿದ್ರಾ?
ಇಲ್ಲ ಗುರು, ಯಪ್ಪ ಸ್ವಾಮಿ.
ನೆಕ್ಸ್ಟ್ ಟೈಮ್ ಬರ್ಬೇಕಾಯ್ತಾ?
Emotional damage.
ನಮ್ಮ ದೇವಸ್ಥಾನ ಪರಿಚಯ ಹೆಂಗಿರುತ್ತೆ, ನಾವು ನಿಮ್ಮನ್ನ ನೋಡಿ ಕ್ಯಾಮ್ರಾ ಅವ್ರು ನೋಡಿ ನಿಮ್ಮ ಹತ್ರ ಹೆಂಗ್ ಮಾತಾಡೋಣ ಅಂತ ಒಂದು ಸ್ಯಾಟಿಸ್ಫ್ಯಾಕ್ಷನ್ಸ್ ಅಲ್ವಾ?
ಹಂಗಂತೀರಾ?
ಏನಂತೀರಾ ಅಷ್ಟೇ.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. Talking Parrots ಎಲ್ಲಾ ಕಡೆನೂ ಇರ್ತೀವಿ. ಮಲ್ಲೇಶ್ವರಂ ಅಲ್ಲಿ ಕಡಲೆಕಾಯಿ ಪರಿಷೆ ನಡಿಬೇಕಾದ್ರೆ ನಾವು ಸುಮ್ಮನೆ ಇರ್ತೀವ? ಎಲ್ಲಿ ಬಂದಿದೀವಿ? ಕಾಡು ಮಲ್ಲೇಶ್ವರ ದೇವಸ್ಥಾನದ ಬೀದಿಗೆ ಬಂದಿದೀವಿ. ಕಾಲಿಡಕ್ ಜಾಗ ಇಲ್ಲ, ಗುಂಡು ಪಿನ್ ಹಾಕಿದ್ರು ನೆಲಕ್ಕೆ ಟಚ್ ಆಗಲ್ಲ, ಆ ರೇಂಜಿಗೆ ಜನ ಇದ್ದಾರೆ ಇಲ್ಲಿ. ಬಟ್ ಕಡಲೆಕಾಯಿ ಪರಿಷೆ ಬಸವನಗುಡಿನಲ್ಲಿ ನಡೆಯೋದು ನೋಡಿದ್ದೆ ನಾನು, ಮಲ್ಲೇಶ್ವರಮಲ್ಲಿ ನಡೆಯೋದು ಇದು ಫಸ್ಟ್ ಟೈಮ್ ಬಂದಿರೋದು. ಸೊ ಬನ್ನಿ ನೀವು ನಮ್ಮ ಜೊತೆ ನೋಡೋಣ ಎಲ್ಲೆಲ್ಲಿ ಏನೇನು ಸಿಕ್ಕತ್ತೆ, ಹೆಂಗೆಲ್ಲ ಜನ ಸೇರಿದ್ದಾರೆ, ಎಷ್ಟೆಲ್ಲ ವ್ಯಾಪಾರ ಮಾಡ್ತಾರೆ, ಏನೆಲ್ಲ ಕಿತಾಪತಿಗಳು ನಡೆಯುತ್ತೆ ಜಾತ್ರೆಯಲ್ಲಿ. ಹುಡುಗಿರೋ ಪಕ್ಕದಲ್ಲಿ ಹಾಡು ನೆನ್ಸ್ಕೊಂತ ನನ್ನ ಜೊತೆ ಬನ್ನಿ ಆಯ್ತಾ? ಸೊ ಇವಾಗ ಕಾಡು ಮಲ್ಲೇಶ್ವರ ರಸ್ತೆನಲ್ಲಿ ಇದೀವಿ. ಈಗ ಯಾರ್ಯಾರು ಸಿಗ್ತಾರೆ ಎಲ್ಲರ ಜೊತೆ ಮಾತಾಡೋಣ. ಹಂಗೆ ಕಡಲೆಕಾಯಿ ಪರಿಷೆ, ಕಡಲೆಕಾಯಿನೂ ತಗೊಳ್ಳೋಣ, ತಿನ್ನೋಣ. ಬನ್ನಿ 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 ಬನ್ನಿ. ಕಡಲೆಕಾಯಿ ಪರೀಕ್ಷೆಗೆ ಬಂದ್ಮೇಲೆ ಇಲ್ಲಿ ಕಡಲೆಕಾಯಿ ಮಾರೋರ್ನ ಮಾತಾಡ್ಸ್ಲಿಲ್ಲ ಅಂದ್ರೆ ಹೆಂಗೆ? ನನ್ ಜೊತೆಗೆ ಈಗ ಹನುಮಕ್ಕ ಇದಾರೆ. ಹನುಮಕ್ಕ ಎಲ್ಲಿಯವ್ರು ಕೇಳೋಣ. ಹನುಮಕ್ಕ ಎಲ್ಲಿಯವ್ರು ನೀವು?
ಇಲ್ಲೇ ಚೌಡಯ್ಯ ಮೆಂಬರಲ್ಲ.
ಇಲ್ಲೇ ಇರೋರಾ? ಎಷ್ಟು ವರ್ಷದಿಂದ ಇಲ್ಲೇ ಇದ್ದೀರಾ?
ಅಲ್ಲಿ ಐವತ್ತು ವರ್ಷದಿಂದ ಐತಿ.
ಐವತ್ತು ವರ್ಷದಿಂದ ಇಲ್ಲೇ ಬೆಂಗಳೂರಲ್ಲೇ ಇದ್ದೀರಾ ನೀವು? ನಿಮ್ಗೆ ಎಷ್ಟು ವಯಸ್ಸು?
ನಮ್ಗೆ ಅರವತ್ತೈದು ಬೀಳುತ್ತೆ.
ಅರವತ್ತೈದು. ಮುಂಚೆ ಎಲ್ಲಿದ್ರಿ?
ಮುಂಚೆ ಎಲ್ಲಿದೆ? ಇಲ್ಲೇ ತುಮಕೂರಲ್ಲಿ.
ಐವತ್ತು ವರ್ಷ.
ಇಲ್ಲಿ ತುಮಕೂರಲ್ಲಿ.
ತುಮಕೂರಲ್ಲಿದ್ರಾ? ಇವಾಗ ಐವತ್ತು ವರ್ಷದಿಂದ ಮಲ್ಲೇಶ್ವರಮಲ್ಲೇ ಇದ್ದೀರಾ?
ಹಾ, ಮಲ್ಲೇಶ್ವರಲ್ಲಿ.
ಕಡಲೆಕಾಯಿ ಪರೀಕ್ಷೆಗೆ ಎಷ್ಟು ವರ್ಷದಿಂದ ಬರ್ತಿದ್ದೀರಾ?
ಕಲ್ಯಾಕ ಬಸ್ಸಿಗೆ ಐದು ವರ್ಷದಿಂದ ಬರ್ತಾ ಇದ್ದೀವಿ.
ಐದು ವರ್ಷದಿಂದನೂ ಬರ್ತಾ ಇದ್ದೀರಾ. ಸೊ ನೀವು ಕೊಂಡ್ಕೊಂಡ್ ಬರ್ತೀರಾ?
ಹಾ.
ಎಲ್ಲಿ?
ಇದು ಆರಾಮ್ಸು ಯಶವಂತಪುರ.
ಆರ್ ಎಂ ಸಿ ನಲ್ಲಿ ಕೊಂಡ್ಕೊಂಡ್ ಬಂದು ಕಡಲೆಕಾಯಿ ಪರೀಕ್ಷೆನಲ್ಲಿ ನೀವು ಕಡಲೆಕಾಯಿ ಮಾರ್ತೀರಾ. ಸೊ ಇಲ್ಲಿ ಏನ್ ಇಷ್ಟ ಆಗುತ್ತೆ?
ಎಲ್ಲ ಮಕ್ಳು ಆಟ ಆಡ್ತಾರೆ. ಕಡ್ಲೆಕಾಯಿ ಪರಿಷೆ ಅಂದ್ರೆ ಮಕ್ಳಿಗೆ ಕಡ್ಲೆಕಾಯಿ ಅಂದ್ರೆ ಗೊತ್ತಿಲ್ಲ, ಪೀನಟ್ಸ್ ಅಂತ ಗೊತ್ತು.
ಕರೆಕ್ಟ್.
ಹಾ, ಅದಕ್ಕೆ ಇವಾಗ ಅದು ಸಿಪ್ಪೆ ತೆಗೆದು ತಿನ್ನೋದು ಹೇಳ್ಕೊಡ್ಬೇಕು ನಾವ್ ಅವ್ರಿಗೆ.
ಬಿಗ್ ಬಾಸ್ ನೋಡ್ತೀರಾ ನೀವು?
ಹಾ, ನೋಡ್ತೇವೆ.
ಹಾ, ನೋಡ್ತೀವಿ.
ಹೌದಾ?
ಹಾ,
ಯಾ ಯಾಕೋಸ್ಕರ ಬಿಗ್ ಬಾಸ್ ನೋಡೋದು? ಸುದೀಪ್ ಸರ್ಗೋಸ್ಕರನಾ ಅಥವಾ ಬಿಗ್ ಬಾಸ್?
ಇಲ್ಲ, ಸುದೀಪ್ ಸರ್ಗೋಸ್ಕರ
ಸುದೀಪ್ ಸರ್ಗೋಸ್ಕರ ನೋಡ್ತೀವಿ.
ಹಾ,
ಅಷ್ಟೇ.
ಆ, ಮತ್ತೆ
ಎಂಟರ್ಟೈನ್ಮೆಂಟ್ ಏನೋ ಒಂದು.
ಎಂಟರ್ಟೈನ್ಮೆಂಟ್. ಯಾರು ತುಂಬಾ ಇಷ್ಟ ಆಗ್ತಾರೆ ಇವಾಗ?
ಗಿಲ್ಲಿ ಗಿಲ್ಲಿ ಗಿಲ್ಲಿ.
ಗಿಲ್ಲಿ, ಯೂನಿವರ್ಸಲ್ ಗಿಲ್ಲಿ ಅವರೇ ಗೆಲ್ಬೇಕಂತ ಆಸೆನಾ?
ಕಾವ್ಯ ಗಿಲ್ಲಿ. ಯಾರ್ ಗೆದ್ರು ಓಕೆ.
ಹಾ, ನಿಮ್ಮ ಹೆಸರೇನು?
ಕಾವ್ಯ ಗಿಲ್ಲಿ. ಸುಮಂಗ್ಲ.
ಸುಮಂಗ್ಲಾ. ಓಕೆ, ಅಮ್ಮನವರು. ಓಕೆ, ನಿಮ್ ನೋಡಿ ಅಲ್ಲಿಂದ ಬಿಗ್ ಬಾಸ್ ಅಂದ ತಕ್ಷಣ.
ಅಲ್ಲ, ನಾವು ಒನ್ ಡೇ ನೋಡಿದ್ರೆ ಒನ್ ಡೇ ಬಿಡ್ತೀವಿ, ಅಮ್ಮ ದಿನಾ ನೋಡ್ತಾರೆ.
ಹೌದಾ? ಹಂಗಾರೆ ನೀವು ಫ್ರಂಟಿಗೆ ಬನ್ನಿ ಹೇಳ್ತೀನಿ. ಹಂಗಾರೆ ಗಿಲ್ಲಿ ಗೆಲ್ಬೇಕು.
ಗಿಲ್ಲಿ ಗೆಲ್ಲಬೇಕು.
ಗಿಲ್ಲಿ ಈಗ ಯೂನಿವರ್ಸಲ್ ಒಂದು ರೈ ರೈಮ್ಸ್ ಹೇಳ್ಕೊಟ್ಟಿದ್ದಾರೆ ಎಲ್ರಿಗೂ. ನಿಮ್ಗೆ ಬರತ್ತಾ ಅದು ರೈಮು, ಕನ್ನಡ ರೈಮು?
ಇದು ಪ್ರಿನ್ಸಿಪಾಲ್ ಯಾರಿಗೆ ಬೇಕು ಈ ಪ್ರಿನ್ಸಿಪಾಲ್ ಅಂತ.
ಅಲ್ಲ ಅಲ್ಲ,
ಅಲ್ಲ ಅಲ್ಲ, ಇದು ಯಾವ್ದದು?
ಹಾ,
ದೊಡವ ದೊಡವ
ದೊಡ್ಡವ ದೋಸೆ ಕೊಡು, ಚಿಕ್ಕವ ಚಿಕ್ಕ ಚಕ್ಲಿ ಕೊಡು ಅಂತ.
ಸಕ್ಕದಾಗಿ ಹೇಳಿದ್ರಲ್ವಾ?
ಆ, ನನ್ ಮಕ್ಳೆಲ್ಲ ರೀಲ್ಸ್ ಮಾಡಿದ್ದಾರೆ ಅದನ್ನ.
ಹೌದಾ? ಓ ನೈಸ್. ಹಂಗಾರೆ ಗಿಲ್ಲಿ ಗೆಲ್ಬೇಕು.
ಹೌದು, ಗೆಲ್ಬೇಕು.
ಸೂಪರ್
ಏನ್ ಬಡವ್ರ ಮಕ್ಳು ಗೆದ್ರೆ ಒಳ್ಳೇದಲ್ವಾ ಅದಕ್ಕೆ.
ಅಲ್ವಾ? ಕರೆಕ್ಟ್. ಓಕೆ, ಪರೀಕ್ಷೆನಲ್ಲಿ ಕಡಲೆಕಾಯಿ ಬಿಟ್ಟು ಏನ್ ಇಷ್ಟ ಆಗತ್ತೆ?
ಹ್ಮ್ ಮೇಡಮ್, ಇಲ್ಲಿ ಟೆಂಪಲ್ಗಳು ತುಂಬಾ ಚೆನ್ನಾಗಿದಾವೆ. ಟೆಂಪಲ್ ಯಾಕಂದ್ರೆ ವರ್ಕಿಂಗ್ ಮಾಮೂಲಿ ಟೈಮಲ್ಲಿ ಬಂದಿದ್ದೀನಿ. ಇದು ಫಸ್ಟ್ ಟೈಮ್ ಜಾತ್ರೆಗೆ ಬಂದಾಗ ಇದು ಬಂದಿದ್ದು. ಟೆಂಪಲ್ ಎಲ್ಲ ತುಂಬಾ ಚೆನ್ನಾಗಿದೆ. ಮಲ್ಲೇಶ್ವರಂ ಅಂದ್ರೆ ಶಾಪಿಂಗ್ ಅಲ್ವಾ?
ಹೌದೌದೌದು.
ಆ ಶಾಪಿಂಗ್ ಎಲ್ಲ ಬರ್ತಾ ಇರ್ತೀವಿ. ಬಟ್ ಹಾ, ಮಲ್ಲೇಶ್ವರಂ ಬರ್ತಾ ಇರ್ತೀವಿ.
ನಾಗರ್ಬಾವಿಯಿಂದ ಶಾಪಿಂಗ್ ಇಲ್ಲಿ ಬರ್ತಿರ್ತೀರಾ?
ಅದು ಇದು ಮಾಡಕ್ಕೆ ಏನಾದ್ರು ಪರ್ಚೇಸಿಂಗ್ ಅದು ಇದು ಅಂದ್ರೆ ಸ್ವಲ್ಪ ಚೆನ್ನಾಗಿದೆ, ಎಲ್ಲ ಸಿಗುತ್ತೆ.
ಯಾರು ತುಂಬಾ ಇಷ್ಟದ ಕಂಟೆಸ್ಟೆಂಟ್?
ನಮ್ ಗಲ್ ಗಿಲ್ಲಿ ಮ್ಯಾಮ್,
ಏನಮ್ಮ ನೀನು, ಅದ್ರಲ್ಲೂ ಆರ್ಟಿಸ್ಟ್ ಸಿಟಿಯಿಂದ ಬಂದಿರೋದು ಇವರು.
ಯಾರಂದ್ರೆ ಗಿಲ್ಲಿನೇ. ಆ ನಮ್ಮ ರೈತರ ಮಕ್ಕಳಲ್ವಾ ಅಲ್ವಾ, ಅವ್ರ ಗೆಲ್ಲೇಬೇಕು, ಗಿಲ್ಲಿ ಗೆಲ್ಲೇಬೇಕು ಹಂಡ್ರೆಡ್ ಪರ್ಸೆಂಟ್.
ಹಾ ಹೌದು, ಗೆಲ್ಬೇಕಲ್ಲ ಗಿಲ್ಲಿ. ಓಕೆ, ಯಾರು ಇಷ್ಟ ಇಲ್ಲದೆ ಇರೋ ಕಂಟೆಸ್ಟೆಂಟ್?
ಅವ್ರು ಯಾರು ಮೇಡಮ್? ಅಶ್ವಿನಿ.
ಅಶ್ವಿನಿ ಇಷ್ಟ ಇಲ್ಲ, ಯಾಕೆ?
ಹ್ಮ್ ಯಾವ ಯಾವಾಗ ನೋಡಿದ್ರು ಇದ್ ಮಾಡತ್ತಾರೆ ಮೇಡಮ್, ಟ್ಯಾಗ್ ಮಾಡೋದು, ಅದು ಏನೇನೋ ಹೇಳ್ತಾ ಇರ್ತಾರೆ ಅವರು.
ಹ
ಆ ಸಮಾಜ ಸೇವೆ ಹೊರಗಡೆ ಮಾಡಿರೋದೆಲ್ಲ ಒಳಗಡೆ ಬಂದು ಹೇಳ್ತಾರೆ.
ಅಯ್ಯಯ್ಯೋ,
ಆ ಅದೆಲ್ಲ ಹೇಳ್ಬಾರ್ದಲ್ವಾ ಅಲ್ಲಿ, ಅದಕ್ಕೋಸ್ಕರ ಅದಿಲ್ಲ. ಗಿಲ್ಲಿಗೆ ಬೇಕಪ್ಪ ಟಾರ್ಗೆಟ್ ಮಾಡ್ತಾರೆ ಎಲ್ಲ ಸೇರ್ಕೊಂಡು. ಇವಾಗ ಲಾಸ್ಟ್ ಸೀಸನ್ ಅಲ್ಲಿ ಪ್ರಥಮ್ಗೆ ಹೇಗ್ ಮಾಡಿದ್ರು ಸೇಮ್ ಅದೇ ತರ ಗಿಲ್ಲಿಗೆ ಮಾಡ್ತಾ ಇದಾರೆ ಎಲ್ಲ ಸೇರ್ಕೊಂಡು. ಬಟ್ ಗಿಲ್ಲಿ ವಿನ್ ಆಯ್ತಾನೆ. ದೊಡ್ಡವ ದೊಡ್ಡವ ದಾಸೆ ಚಿಕ್ಕ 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 ನಮ್ಮಪ್ಪ ರಾಜ ಕೊತ್ತಂಬರಿ, ಅದು ತುಂಬಾ ಚೆನ್ನಾಗಾಗಿದೆ.
ಫುಲ್ ಹೇಳ್ಬಿಡಿ
ಅದು ಫುಲ್ ರೀಲ್ಸ್ ಎಲ್ಲ ಟ್ರೆಂಡ್ ಆಗ್ಬಿಟ್ಟೈತಲ್ಲ ಮೇಡಮ್ ಇವಾಗ.
ಅಲ್ವಾ?
ಗಿಲ್ಲಿ ಆ ಹಾಡೆಲ್ಲ ಬಂದ್ಬಿಟ್ಟೈತೆ ಅದು.
ಹಾಡೆಲ್ಲ ಬಂದ್ಬಿಟ್ಟಿದೆ. ಹೌದೌದು.
ಅವ್ನು ಎಲ್ಲಾನು ಪ್ರತಿಯೊಂದು ಕಾಮಿಡಿ ಆಗ್ಲಿ, ಪ್ರಾಪರ್ಟಿ ಕಾಮಿಡಿ ಮಾಡ್ತಾರೆ, ಎಲ್ಲ ಮಾಡಿ ತುಂಬಾ ಇಷ್ಟ. ಬಿಗ್ ಬಾಸ್ ನಡೀತಾ ಇರೋದೇ ಅವನಿಂದ ಆಲ್ಮೋಸ್ಟ್ ನಾವೆಲ್ಲ ನೋಡ್ತಾ ಇರೋದು.
ಹಂಗ ಹನುಮಕ್ಕ ಅವರೇ, ನಿಮ್ಮ ಯಜಮಾನ್ರ ಹೆಸರು ಹೇಳಿ.
ನಾವ್ ಹೇಳಲ್ಲ.
ಅಯ್ಯೋ ಹೇಳಿ ಪ್ಲೀಸ್.
ಇಲ್ಲ, ನಾವ್ ಯಾವಾಗ ಹೇಳಿಲ್ಲ. ಹ್ಮ್ ಹ್ಮ್ ಇನ್ನ ಇದ್ದ ಗಂಟ ನಾ ಹೇಳಲಿಲ್ಲ, ಇವಾಗ ಹೆಂಗ್ ಹೇಳೋದು ಹೊಸದಾಗಿ?
ಯಾವಾಗೂ ಹೇಳಲ್ಲ? ಯಾಕೆ ಹೇಳಲ್ಲ? ಈಗ ನಂಗೋಸ್ಕರ ಹೇಳಿ ಪ್ಲೀಸ್.
ಇಲ್ಲ ಇಲ್ಲ.
ಹನುಮಕ್ಕಂಗೆ ಏನ್ ಲವ್ ನೋಡಿ, ಅಬ್ಬಾ ಸೋ ಸ್ವೀಟ್ ಕಪಲ್ ಇವ್ರು. ಅಲ್ಲ, ಈ ವಯಸ್ಸಲ್ಲೂ ಇಷ್ಟ್ ನಾಚ್ಕೋತಾ ಇದೀರಲ್ಲ, ಏನ್ ಸಮಾಚಾರ ನೀವು? ಆ ಎಷ್ಟ್ ಜನ ಮಕ್ಳು ನಿಮ್ಗೆ?
ಅವ್ರ ಅವ್ರ ಹೆಸರು ನನಗೆ ಏಳು ಜನ.
ಆ ಸೆವೆನ್.
ಏಳು.
ಸೆವೆನ್ ಯಾಕೆ ನಿಲ್ಸ್ಬಿಟ್ರಿ? ಇನ್ನ ನಾಲ್ಕು ಆಗಿದ್ರೆ ಒಂದ್ ಟೀಮ್ ಆಗ್ಬಿಡ್ತಿತ್ತ, ಲೆವೆನ್ ಮೆಂಬರ್ಸ್ ಕ್ರಿಕೆಟ್ ಟೀಮು.
ಹೇ ಹಾ, ಅರವತ್ತು ವಯಸ್ಸು, ಅರವತ್ತು ವಯಸ್ಸು.
ಎಷ್ಟ್ ವರ್ಷ ಆಯ್ತು ಮದ್ವೆ ಆಗಿ? ಅಲ್ಲ, ನಿಮಗ್ ವಯಸ್ಸು ಅರವತ್ತು, ಮದ್ವೆ ಆಗಿ ಎಷ್ಟು ವರ್ಷ ಆಯ್ತು?
ಹಾ, ಮದುವೆ ಮಾಡಿ ಐವತ್ತು ವರ್ಷ ಆಯ್ತು.
ಐವತ್ತು ವರ್ಷ.
ಏಳು ವಯಸ್ಸು ನನ್ನ ಹತ್ರ ಬಂದು ಅಲ್ಲಿ ಬಿದ್ದಿದ್ದು ಆವಾಗ.
ಹೆಂಗ್ ನೋಡಿ ಹಳ್ಳಕ್ ಬಿದ್ರಿ?
ಹಾ,
ನನಗೆ ಚಿಕ್ಕ ಹುಡುಗಿ ಅವಾಗ.
ಹಾ, ಅಲ್ಲ, ಏ ಯಾವಾಗ ನೋಡಿದ್ರಿ, ಎಲ್ಲಿ ನೋಡಿದ್ರಿ?
ಚಿಕ್ಕ ಹುಡುಗಿ. ಎಲ್ಲಿ? ತುಮಕೂರು.
ತುಮಕೂರಲ್ಲಿ ನೋಡಿದ್ರಿ,
ಹಾ, ತುಮಕೂರಿನಾಗ ಮದುವೆ ಆಗಿದ್ದು ನಾನು.
ಅಲ್ಲೇ ಹಳ್ಳಕ್ ಬಿದ್ಬಿಟ್ರಿ.
ಹೌದು.
ಓಕೆ, ನೀವು ಬಿಗ್ ಬಾಸ್ ನೋಡ್ತೀರಾ?
ಹಾ, ನಾವು ನೋಡ್ತೀವಿ, ಪ್ರತಿದಿನ ನೋಡ್ತೀವಿ, ಮಿಸ್ಸೇ ಮಾಡಲ್ಲ.
ಏನು ಸುದೀಪ್ ಸರ್ಗೋಸ್ಕರ ನೋಡ್ತೀರಾ ಅಥವಾ ಬಿಗ್ ಬಾಸ್ಗೋಸ್ಕರನೇ ನೋಡ್ತೀರಾ?
ಎಲ್ಲ ಎಲ್ಲ ಕಂಟೆಸ್ಟೆಂಟ್ ನೋಡ್ತೀವಿ. ಸುದೀಪ್ ಸರ್ ವೀಕೆಂಡ್ ನೋಡ್ತೀವಿ.
ವೀಕೆಂಡ್? ಹಾ, ಓಕೆ. ಏ ಯಾರು ಇಷ್ಟ ತುಂಬಾ?
ಗಿಲ್ಲಿ.
ಗಿಲ್ಲಿ ಇಷ್ಟ. ಮೈ ಗಾಡ್, ಎಲ್ಲಾ ಕಡೆನೂ ಗಿಲ್ಲಿದೆ ಹವಾ.
ಗಿಲ್ಲಿ ಕಾವ್ಯ ಜೋಡಿ ಸೂಪರ್.
ಸೂಪರಾ? ಓಕೆ, ಅವರೇ ಗೆಲ್ಬೇಕು, ಗಿಲ್ಲಿನೇ ಗೆಲ್ಬೇಕು.
ಅವರೇ ಗಿಲ್ಲಿನೇ ಗೆಲ್ಬೇಕು. ಗಿಲ್ಲಿ ಯಾಕಂದ್ರೆ ಅವರು ಬಡತನದಿಂದ ಬಂದಿದಾರಲ್ಲ, ಅವರೇ ಗೆಲ್ಬೇಕು.
ವಾವ್, ಓಕೆ. ನಿಮಗೆ ಬಿಗ್ ಬಾಸ್ ಅಲ್ಲಿ ತುಂಬಾ ಇಷ್ಟದ ಕಂಟೆಸ್ಟೆಂಟ್ ಅವರು ಅಂತ ಗೊತ್ತಾಯ್ತು. ಯಾರು ಇಷ್ಟ ಇಲ್ಲ ನಿಮ್ಗೆ?
ಅಶ್ವಿನಿ ಗೌಡ.
ಯಾಕೆ ಇಷ್ಟ ಇಲ್ಲ?
ಅವರು ಸ್ವಲ್ಪ ಇದು ಓವರ್ ಆಕ್ಟಿಂಗ್ ಜಾಸ್ತಿ.
ಓವರ್ ಆಕ್ಟಿಂಗ್ ಮಾಡ್ತಾರೆ ಎಲ್ಲ. ಬಿಗ್ ಬಾಸ್ ಅವ್ರದ್ದು ಹಂಗಾಡ್ತಾರೆ.
ಹೌದಾ? ಅಯ್ಯೋ ಛೇ. ಈಗ ಈಚೆ ಬಂದಿರೋರಲ್ಲಿ ಯಾರು ಇಷ್ಟ ನಿಮ್ಗೆ?
ಮಲ್ಲಮ್ಮ.
ಈಚೆ ಬಂದು.
ಮಲ್ಲಮ್ಮ.
ಮಲ್ಲಮ್ಮ ಇಷ್ಟನಾ? ಓಕೆ, ಯಾಕೆ ಮಲ್ಲಮ್ಮ ಇಷ್ಟ?
ಮಲ್ಲಮ್ಮ ಅಂದ್ರೆ ಒಂಥರ ಮುದ್ದೆತೆ ಇದ್ದಾರೆ, ಸ್ವಲ್ಪ ಏಜ್ ಆಗಿದೆ, ಅಂತವ್ರಿದ್ರೇನೆ ಬಿಗ್ ಬಾಸ್ ಚಂದ.
ಹಾ ಹಾ ಪರೀಕ್ಷೆ ನೋಡಕ್ ಎಷ್ಟು ವರ್ಷದಿಂದ ಬರ್ತಿದ್ದೀರಾ ಇಲ್ಲಿ?
ಎಂಥದಿಲ್ಲ ಮೇಡಮ್, ಇವತ್ತು ಏನೋ ನಮಗೆ ಸೆಲೆಬ್ರೇಷನ್ ಒಬ್ರು ಹೇಳಿದ್ರು, ಈ ತರ ಪರ್ಚೇಸ್ ಇದೆ ಇವತ್ತ ಇವತ್ತು ಫಂಕ್ಷನ್ಸ್ ಎಲ್ಲ ಇದೆ ಅಂತ ಹೇಳಿದ್ರು.
ಹಾ ಹಾ
ಸರಿ, ಒಂದ್ಸತಿ ಬಂದು ಹಂಗೆ ನೋಡ್ಕೊಂಡು ಹೋಗೋಣ ಹೆಂಗಿರುತ್ತೆ.
ಹಾ
ಕಾಡು ಮಲ್ಲೇಶ್ವರ ಅಂತ ನಮ್ಗೆ ಗೊತ್ತಿರೋದು ಪರಿಸ್ಥಿತಿ ಇಲ್ಲ, ಬಟ್ ಬೆಂಗಳೂರು ಬಗ್ಗೆ ಹೇಳೋದೇ ಬೇಡ, ಬಟ್ ಚೆನ್ನಾಗಿರುತ್ತೆ.
ಹಾ ಹಾ ಹಾ
ಪರಿಸ್ಥಿತಿ ಹೆಂಗಿರುತ್ತೆ, ನಮ್ಮ ದೇವಸ್ಥಾನ ಪರಿಚಯ ಹೆಂಗಿರುತ್ತೆ, ನಾವು ನಿಮ್ಮನ್ನ ನೋಡಿ ಕ್ಯಾಮ್ರಾ ಅವ್ರು ನೋಡಿ ನಿಮ್ಮ ಹತ್ರ ಹೆಂಗ್ ಮಾತಾಡೋಣ ಅಂತ ಒಂದು ಸ್ಯಾಟಿಸ್ಫ್ಯಾಕ್ಷನ್ಸ್ ಅಲ್ವಾ?
ಹಾ ಹಂಗಂತೀರಾ? ಈಗ ನೀವು ಬಸವನಗುಡಿ ಕಡಲೆಕಾಯಿ ಪರಿಷೆಗೆ ಹೋಗ್ತೀರಾ?
ಹ್ಮ್ ಅದ್ರ ಬಗ್ಗೆ ಐಡಿಯಾ ಇಲ್ಲ, ಬಟ್ ನೋಡಿದ್ರೆ
ಹೋಗಿಲ್ವಾ ನೀವು? ಬೆಂಗಳೂರವರಾಗಿ ಒಂದ್ಸತಿನೂ ಹೋಗಿಲ್ವಾ ನೀವು?
ಹೋಗಿದ್ದೀನಿ ಮೇಡಮ್, ಬಟ್ ಒಂದು ಟೂ ಸತಿ ತ್ರೀ ಸತಿ ಹೋಗಿದ್ದೀನಿ, ಬಟ್ ಅದು ಅಷ್ಟು ಅನುಭವ ಇಲ್ಲ.
ಹಾ, ಹೌದಾ? ಇಲ್ಲಿ ಇಲ್ಲಿ ಅನುಭವ ಹಾಗಾದ್ರೆ ಇಲ್ಲಿದೆ.
ಇಲ್ಲಿ ಇದೆ ಮೂರೇ ವಿಷಯ ನಾನು ಹೇಳೋದು, ನನ್ಗೇನ್ ಗೊತ್ತಾ ಹೇಳ್ತಿರೋದಂದ್ರೆ, ಬಟ್ ನಾನು ಯಾರು ನೀವು ಯಾರಂತ ನನ್ಗೆ ಗೊತ್ತಿಲ್ಲ. ದುಡಿಮೆ ಇರಬೇಕು, ದುಡಿಮೆ ಇರಬೇಕು, ತಾಳ್ಮೆ ಇರಬೇಕು. ಇರೋರ್ಗೆ ಕೊಡಿ. ದುಡಿಯೋರು ಇವತ್ತಿರುತ್ತೆ, ಹೋಗೋ ಟೈಮಿಗೆ ಏನು ಸಿಗಲ್ಲ, ಓಕೆನಾ? ಕಣ್ ಮುಚ್ಚಿದ್ರೆ ಕತ್ಲು, ಕಣ್ ತೆಗೆದ್ರೆ ಇದು ಬೆಳಕು, ಅಷ್ಟೇ ವ್ಯತ್ಯಾಸ. ನಾನು ಏನು ಹೇಳ್ತಿರೋದು, ಇರೋರು ಚೆನ್ನಾಗಿರ್ಬೇಕು, ಖುಷಿ ಖುಷಿಯಾಗಿರ್ಬೇಕು.
ಬಿಗ್ ಬಾಸ್ ಅಲ್ಲಿ ಇವಾಗ ಯಾರು ತುಂಬಾ ಫೇವ್ರೆಟ್ ಕಂಟೆಸ್ಟೆಂಟ್?
ಫೇವ್ರೇಟ್ ಅಂದ್ರೆ I think Gilli, Kavya, hmm, Ashwini madam okay. ಸ್ವಲ್ಪ ಲಿಟಲ್ ಬಿಟ್ ಅವ್ರ ಭಾಷೆ ಸ್ವಲ್ಪ ಒರಟಾಗ್ತಿದೆ. ಸೊ ಎಲ್ರಿಗೂ ಸ್ವಲ್ಪ ಅವ್ರಿಗೆ ಕಿರಿಕಿರಿ ಅನ್ಸ್ತಿದೆ. ಬಟ್ ತೊಂದ್ರೆ ಇಲ್ಲ, ಚೆನ್ನಾಗಿ ಆಡ್ತಿದ್ದಾರೆ. ಸೊ ಹಾಗೆ ಮಾಡಿದ್ರೆ ಒಂದು ಬಿಗ್ ಬಾಸ್ ಅಂತ ಅನ್ಸ್ಕೊಳುತ್ತೆ ಮೇ ಬಿ ಅವ್ರ ಪ್ರಕಾರ. ಸೊ ಹೊರಗೆ ನೋಡೋರಿಗೆ ಸ್ವಲ್ಪ ಅದು ಒಂಥರ ಕೆಟ್ಟದಾಗಿ ಅನ್ಸುತ್ತೆ, ಬಟ್ ಆದ್ರೂ ಟಫು, ತುಂಬಾ ಒಳ್ಳೆ ಚೆನ್ನಾಗಿ ಆಡ್ತಿದ್ದಾರೆ. ಆ ಮತ್ತೆ
ಯಾರು ಇಷ್ಟ ಆಗಲ್ಲ ನಿಮ್ಗೆ?
ಅಂದ್ರೆ ಇವಾಗ ಬಂದಿದ್ರಲ್ಲ ರೀಸೆಂಟ್ ಆಗಿ ಅವರು, ಇವ್ರು ಬಂದಿದ್ರಲ್ಲ, ವೈಲ್ಡ್ ಕಾರ್ಡ್ ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಬಂದಿದ್ರು ತ್ರಿಷಾ ಅವ್ರ ಹೆಸರು I think. ಅವ್ರು ಅಷ್ಟು ನಂಗೆ ಇಷ್ಟ ಆಗ್ತಿಲ್ಲ, ಯಾಕಂದ್ರೆ ಅವರು ಒಂಥರ ಬ್ಯಾಡ್ ಒಂದು ಇನ್ಫಾರ್ಮೇಶನ್ ಮಾಡ್ತಿದ್ದಾರೆ. ಸೊ ಆ ರೀಸನ್ ನಂಗೆ ಇಷ್ಟ ಆಗ್ತಿಲ್ಲ ಅವರು. Because ಯಾಕಂದ್ರೆ ಬಾಯ್ಸ್ಗೆಲ್ಲ ಈ ತರ ಟಚ್ ಎಲ್ಲ ಮಾಡೋದು ಅಷ್ಟೊಂದು ಚೆನ್ನಾಗಿಲ್ಲ. ಬಟ್ ಈಗ ಒಂದು ಚೆನ್ನಾಗಿ ಆಟ ಎಸ್ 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 ಹೌದು, ಎಕ್ಸಾಕ್ಟ್ಲಿ.
ಓ, ಹೊಡೆದ್ಬಿಟ್ರು ಅಂತ.
ಅದು ಪರ್ಸನಲಿ ತುಂಬಾ ಒಂದು ಬೇರೆ ಒಂದು ರೀಸನ್ ಹೋಗುತ್ತೆ ಅದು. ಸೊ ಈಗ ಅವ್ರೇನು ಅಂದ್ರೆ ಇವ್ರೇನಂದ್ರೆ ಬಾಯಿ ಮಾತಾಡಿದ್ರೆ ಓಕೆ, ಅದು ಒಂಥರ ಹೋಗುತ್ತೆ, ಕಾನ್ವರ್ಸೇಷನ್ ಹೋಗುತ್ತೆ. ಬಟ್ ಟಚ್ ಎಲ್ಲ ಮಾಡೋದ್ರಿಂದ ಅದು ಅವ್ರದೇ ಒಂದು ಬ್ಯಾಡ್ ಇನ್ಫಾರ್ಮೇಶನ್ ಹೋಗುತ್ತೆ, ನೆಗೆಟಿವ್ ಅಂತ ತೋರಿಸ್ಕೊಟ್ಟಂಗೆ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ನಂಗೆ ಎಲ್ಲೋ ಹತ್ರ ಅವ್ರೇನು ಅಷ್ಟು ಇದು ಅನಿಸ್ತಾ ಅನಿಸ್ತಾ ಇಲ್ಲ ಮೇ ಬಿ.
ಕಲರ್ಫುಲ್ ಆಗಿರೋ ಜಾತ್ರೆನಲ್ಲಿ ಕಲರ್ಫುಲ್ ಆಗಿರೋ ಫಿಗರ್ಗಳು ಸಿಕ್ಕಿದ್ದಾರೆ, ಬನ್ನಿ ಮಾತಾಡ್ಸಲ್ಲ. ಹಾಯ್, ನಿಮ್ಮ ಹೆಸರು?
ಅಕ್ಷತಾ.
ಅಕ್ಷತಾ, ಎಲ್ಲಿಂದ ಬಂದಿರೋದು ಅಕ್ಷತಾ?
ಇಲ್ಲ, ಯಲಹಂಕ.
ಯಲಹಂಕ. ಅಂದ್ರೆ ಬೇಸಿಕಲಿ ಬ್ಯಾಂಗ್ಳೂರ್ ಅವ್ರೆ?
ಇಲ್ಲ, ಧಾರವಾಡದವರು, ಉತ್ತರ ಕರ್ನಾಟಕದ.
ಉತ್ತರ ಕರ್ನಾಟಕ ಮಂದಿನೇ ಜಾಸ್ತಿ ಸಿಗ್ತಾ ಇದಾರ್ರಿ ನಮಗೆ. ಹಬ್ಬ ನಿಮ್ದೇ ಎಲ್ಲ ಹವಾ ಇಲ್ಲಿ.
ಹೌದು.
ಓಕೆ, ನಿಮ್ಮ ಹೆಸರು?
ಸ್ವಾತಿ.
ನೀವು ಉತ್ತರ ಕರ್ನಾಟಕದವರಾ?
ಬೆಳಗಾವಿ.
ಬೆಳ ಕುಂದನಾಡ್ನವರು. ಎಲ್ಲಿ ಕುಂದ?
ಬೆಳಗಾವಿ, ಎಂ ಕೆ ಹುಬ್ಳಿಯಿಂದ ಬಂದಿರೋದು.
ಓ ಸೂಪರ್. ನಿಮ್ಮ ಹೆಸರು?
ಸಂಪ್ರೀತಾ, ಹಾಸನಿಂದ.
ಹಾಸನಿಂದ. ಓ, ಇವರೊಬ್ರು ಹಾಸನಿಂದ.
ನೀವು ಹಾಸನ?
ಇಲ್ಲ ಇಲ್ಲ, ಸುಮಾರು ಜನ ಎಲ್ಲರೂ ಉತ್ತರ ಕರ್ನಾಟಕದವ್ರು ಸಿಕ್ಕರು, ಅದಕ್ಕೆ ಕೇಳ್ದೆ. ಎನಿವೇಸ್, ನೀವು ಇವಾಗ ಎಷ್ಟೆಲ್ಲ ಎಂಜಾಯ್ ಮಾಡ್ತಿದ್ದೀರಾ?
ಹಾ, ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದೀವಿ.
ಉತ್ತರ ಕರ್ನಾಟಕದಲ್ಲಿ ಜಾತ್ರೆಗಳೆಲ್ಲ ನಡೆಯುತ್ತೆ, ಓಕೆ.
ಹಾ, ಹೌದು.
ಈ ಕಳ್ಳೆಕಾಯಿಗೆ ಅಂತಾನೆ ಪರೀಕ್ಷೆ ನಡೆಯುತ್ತೆ ಇಲ್ಲಿ ಬಸವನಗುಡಿಲಿ ಎಲ್ಲ. ನಿಮ್ಗೆ ಹೆಂಗ್ ಅನ್ಸ್ತಿದೆ?
ಹಾ, ಚೆನ್ನಾಗಿದೆ. ಆಕ್ಚುಲಿ ರೈತರಿಗೆಲ್ಲ ಯೂಸ್ ಆಗತ್ತೆ ಕಡಲೆಕಾಯಿ ಮಾರೋದ್ರಿಂದ. ಈ ತರ ನಮಗೂ ಬೇರೆ ಕಡೆ ಇವಾಗ ನಾವು ಊರಿಗೆ ಹೋಗಿ ಜಾತ್ರೆ ಗೀತ್ರೆ ನೋಡಕ್ಕಾಗಲ್ಲ, ಇಲ್ಲಿ ಬಂದ್ ನೋಡ್ತಾ ಇದೀವಿ, ಚೆನ್ನಾಗ್ ಅನ್ಸುತ್ತೆ. ಅದು ಫ್ರೆಂಡ್ಸ್ ಜೊತೆ ಬಂದಿದೀವಿ.
ಊರಿಗೆ ಯಾವಾಗ ಹೋಗ್ತೀರಾ?
ಅದೇ ಹಬ್ಬ ಸೀಸನ್ ಅಷ್ಟೇ ಹೋಗಿರ್ತೀವಲ್ವಾ. ಸೊ I Infosys ಅಲ್ಲಿ ಕೆಲಸ ಮಾಡ್ತೀನಿ.
ಏನ್ ಕೆಲಸ ಮಾಡೋದು ನೀವು? ಎಲ್ರೂನು?
ಇಲ್ಲ ಇಲ್ಲ, ನಾನು ಫಿಲಿಪ್ಸ್ ಅಲ್ಲಿ ವರ್ಕ್ ಮಾಡ್ತೀನಿ.
ಎಲ್ ನೀವು?
ನಾನು I T ಎಲ್ಲ ಬೇರೆ ಕಂಪನಿ.
ಬಿಗ್ ಬಾಸ್ ನೋಡ್ತೀರಾ?
ಹಾ.
ಏನ್ ಇಷ್ಟ ನಿಮ್ಗೆ ಬಿಗ್ ಬಾಸ್ ಅಲ್ಲಿ? ಯಾರ್ ನೋಡ್ತೀರಾ?
ಗಿಲ್ಲಿ. ಗಿಲ್ಲಿ, ಗಿಲ್ಲಿ.
ಆಬ್ವಿಯಸ್ಲಿ ಗಿಲ್ಲಿ.
ನೋಡಪ್ಪ, ಎಲ್ಲರ ಬಾಯಲ್ಲೂ ಗಿಲ್ಲಿ ಇದೆ, ನಮ್ದೇನು ಇಲ್ಲ ಹೇಳಿ.
ಹೌದು, ಹಾ, ವಿನ್ ಸಹ ನಾವ್ ಇಷ್ಟ ಪಡ್ತೀವಿ ಗಿಲ್ಲಿ ವಿನ್ ಆಗಕ್ಕೆ. ಚೆನ್ನಾಗಿ ಆಡ್ತಿದ್ದಾನೆ, ಚೆನ್ನಾಗಿ ನಗಿಸ್ತಾ ಇದ್ದಾನೆ, ಚೆನ್ನಾಗಿ ಕಂಟೆಂಟ್ ಇದೆ, ಎಲ್ಲ ಚೆನ್ನಾಗಿದೆ.
ಗಿಲ್ಲಿನೇ win ಆಗ್ಬೇಕು ಅಂತ.
ಸೊ ಗಿಲ್ಲಿನೇ ವಿನ್ ಆಗ್ಲಿ.
ಗಿಲ್ಲಿದೊಂದು ಏನು ರೈಮ್ಸ್ ಇದೆ, ನಿಮಗ್ ಗೊತ್ತಾ ಗಿಲ್ಲಿ ರೈಮ್ಸ್?
ದೊಡವ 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 ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ಸಮಥಿಂಗ್.
ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ.
ಬರ್ತಾನೆ ಇದೆ ನಮ್ ತಲೆಗೆ.
ಹಾ, ಅವ್ನ್ ನೋಡಿದ್ರೆ ಚೆನ್ನಾಗ್ ಖುಷಿ ಆಗತ್ತೆ, ನಗಸ್ತಾನೆ ಎಲ್ಲಾರ್ನು. ಸೊ ಗುಡ್.
ಹಾ, ಸೊ ಹಂಗಾಗಿ ಇವಾಗ ನೋಡಿ ಗಿಲ್ಲಿ ಗೆಲ್ಬೇಕು ಅನ್ನೋದು ನಾವು ಯಾರನ್ ಕೇಳಿದ್ರು ಎಲ್ಲರ ಬಾಯಲ್ಲೂ ಅದೇ ಆನ್ಸರ್ ಬರ್ತಾ ಇದೆ. ಏನೋ ಉತ್ತರ ಕರ್ನಾಟಕ ಹಾಡು ಹೇಳ್ತಿರೋರು.
ಯಾಕ ಹುಡುಗಿ ಮೈಯಾಗ ಹೆಂಗೈತಿ, ನಾಲ್ಕು ಜನದ ದಿಮಾಕ್ ನಿಂಗೈತಿ.
ಓ ಅಯ್ಯ ಪ್ಲೀಸ್ ಹೇಳಿ ಹೇಳಿ, ಒಂದೇ ಒಂಚೂರು ಒಂದೇ ಒಂಚೂರು ಹಾಡು ಹಾಡು ಹಾಡು.
ಅಷ್ಟೊಂದ
ಅಲ್ಲಿ ನೋಡಿ, ಬನ್ನಿ ಬನ್ನಿ ನೀವು ಹೇಳಿ.
ಯಾಕ್ ಯಾಕ ಹುಡುಗಿ ಜನ್ಮ, ಯಾಕ ಹುಡುಗಿ ದಿಮಾಕು ಹೆಂಗ್ ಹೆಂಗೈತಿ, ನಾಲ್ಕು ಜನ್ಮ ದಿಮಾಕು ನಿಂಗೈತಿ, ನಾವು ಧಾರವಾಡ ಹೆಚ್ಚಿಗೆ ಮಾತು ಬೇಡ, ತಲೆ ಕೆಟ್ಟೈತಿ ಹುಚ್ಚವಾಡ ಹೆಂಗಾರ ಅಷ್ಟೇ ಬರ.
ಯಾಕ ಹುಡುಗಿ ಮೈಯಾಗ ಹೆಂಗೈತಿ, ಹ ಹೆಚ್ಚಿಗೆ ಮಾತು ಬೇಡ. ಹ ಹ ಎಷ್ಟು ಎಂಜಾಯ್ ಮಾಡ್ತಿದ್ದೀರಾ ಪರೀಕ್ಷೆನ?
ಆ ಪರಿಸೆ ಇದೊಂಥರ ಒಂದು ಸಾಂಸ್ಕೃತಿಕ ಪರಂಪರೆಯನ್ನ ಮುಂದುವರಿಕೆ ಆಗಿ ತಗೊಂಡು ಹೋಗುವಂತ ಇಂತಹ ಉತ್ಸವಗಳ ತರ ಆಗತ್ತಲ್ವಾ, ತುಂಬಾ ಖುಷಿ ಆಗುತ್ತೆ. ವಿಭಿನ್ನವಾದಂತಹ ಜನಗಳು, ಜಾತ್ರೆ ಅಂದ್ರೇನೆ ಹಾಗೆ ಒಂದು ಪ್ರಕಾರ ಇರಲ್ಲ, ಅಲ್ಲಿ ವಿಭಿನ್ನವಾದಂತಹ ಮನಸ್ಸುಗಳು, ವೆರೈಟಿ ಇರುತ್ತೆ.
ವೆರೈಟಿ ಆಗಿರೋರು ಸಿಗ್ತಾರೆ. ಹೌದು.
ಒಂದು ನಮ್ಗೆ ಬೆಂಗಳೂರು ನಗರದಲ್ಲಿ ಇರುವಂತವ್ರಿಗಂತೂ ಈ ತರ ಉತ್ಸವಗಳು ಆ, ತುಂಬಾ ಒಂದ್ ಸ್ಫೂರ್ತಿ. ಒಂದ್ ಬಂದ್ ಹೋದ್ರೆ ಒಂದ್ ಏನ್ ಹೇಳ್ತೀವಿ, ಆ ಮನಸ್ಸು ಪ್ರಫುಲ್ಲ ಆಗತ್ತೆ ಅಂತೀವಲ್ಲ, ಆ ತರ ಖುಷಿ ಆಗ್ತೀವಿ.
ನೀವು ಯಾವ ಊರಿನವರು?
ನಾನ್ ಮೂಲತಃ ಹಾಸನ ಜಿಲ್ಲೆ ಗೊರೂರು ಡ್ಯಾಮ್ ಇದೆ, ಹೇಮಾವತಿ ಡ್ಯಾಮ್.
ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅನ್ನೋದ್ ಮಾತ್ರ ನಮಗ್ ಗೊತ್ತಿತ್ತು ಹೆಸರು.
ಹೌದು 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 ಹೌದು, ಅವ್ರ ಮನೆ ಹತ್ರನೇ ನಮ್ಮ ಮನೆ.
ಅಬ್ಬಾ, ಎಂತ ಅದಕ್ಕೆ ಅದೇ ಸ್ಫೂರ್ತಿನಾ ನಿಮ್ಗೆ?
ಹೌದು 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 ಹೌದು.
ಅವರೇ ಸ್ಫೂರ್ತಿನಾ? ಆ, ಈ ಕಡಲೆಕಾಯಿ ಪರಿಷೆನಲ್ಲಿ ಈಗ ಏನೇನ್ ಪರ್ಚೇಸ್ ಮಾಡಿದ್ರಿ ನೀವು?
ಏನಿಲ್ಲ, ಜಸ್ಟ್ ಫನ್ ಮಾಡೋಣ ಅಂತ ಬಂದಿದ್ದು, ಗೇಮ್ಸ್ ಆಡೋಣ ಅಂತ.
ಅದ್ರಲ್ಲಿ ಚೇಂಜ್ ಏನೋ ಇಸ್ಕೊಂತ ಇದ್ರಿ ಅದಕ್ಕೆ.
ಸೊ ಅದು ಕಾಫಿ ಗ್ಲಾಸ್ ತಗೊಳ್ಳೋಣ ಅಂತ ಅಷ್ಟೇ.
ಇಲ್ಲಿ ಜಾತ್ರೆ ಬಂದಾಗ ಏನಾದ್ರು ತಗೊಳೋ ಅಂತ ಇದು ಪರಿಪಾಠ ಇದೆಯಾ ನಿಮ್ಗೆ? ಏನಾದ್ರು ತಗೋಬೇಕಂತ ಅನ್ಸುತ್ತಾ?
ಗರ್ಲ್ಸ್ ಅಂದ್ರೆ ಕಾಮನ್ ಆಗಿ ಶಾಪಿಂಗ್ಸ್ ಇರುತ್ತಲ್ವಾ, ಚೀಪ್ ಅಂಡ್ ಬೆಸ್ಟ್ ಸಿಗುತ್ತೆ ಅಂತ.
ನಾವು ಹುಡುಗಿರ್ ಕೇಳ್ಬೇಕಾ? ಹೌದು. ಎನಿವೇಸ್, ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀನಿ,
ನೋಡ್ತೀರಿ. ವೀಕೆಂಡ್ ಸುದೀಪ್ ಸರ್ಗೋಸ್ಕರ ನೋಡ್ತೀರಾ ಅಥವಾ ವೀಕ್ ಫುಲ್ ನೋಡ್ತೀರಾ?
ಗಿಲ್ಲಿಗೋಸ್ಕರ ನೋಡ್ತೀನಿ.
ಗಿಲ್ಲಿ ಗಿಲ್ಲಿ ನೋವು ಮಾಡ್ತಿದ್ರಂತ ಇವರು.
ಇಲ್ಲ ಇಲ್ಲ, ಫನ್ ಅಷ್ಟೇ.
ಹಾ, ಅವ್ರು ಯಾರವರು?
ಅವ್ರು ನನ್ನ ಫ್ರೆಂಡ್.
ಹಾ, ಅದಕ್ಕೆ ಅಷ್ಟೊಂದು ರೇಗಿಸ್ತಿರೋದು ಅವ್ರು ನಿಮ್ಮನ್ನ. ನೋಡಿ, ಗಿಲ್ಲಿ ಲವ್ ಮಾಡ್ತಿದ್ರು ಅಂತ ಹೇಳ್ತಾ ಇದಾರೆ. ಅಂದ್ರೆ ಈಗಂತೂ ನಿಜವಾಗ್ಲೂ ಎಲ್ರಿಗೂ ಇಷ್ಟ ಆಗಿದಾರೆ ಅವರು ಅಲ್ವಾ?
ಹೌದು,
ಯಾಕೆ ಇಷ್ಟ ನಿಮ್ಗೆ ಗಿಲ್ಲಿ?
ತುಂಬಾ ಕಾಲು ಎಳಿತಾರೆ, ತಮಾಷೆ ಮಾಡ್ತಾರೆ, ಸೊ ಅದಕ್ಕೆ
ಹ್ಮ್ ಹ್ಮ್ ಅದಕ್ಕೆ ಇಷ್ಟ. ಎನಿವೇಸ್,
ಕಾಲು ಎಳಿಯೋರ್ ಕಡೆ ಆಲ್ಮೋಸ್ಟ್ ಎಲ್ಲರೂ ಇಷ್ಟಪಡ್ತಾರಲ್ವಾ, ಸೊ ತರ್ಲೇ ಇರ್ಬೇಕು ಲೈಫ್ ಅಲ್ಲಿ.
ನಿಜ ಹೆಣ್ಮಕ್ಳಿಗೆ ಒಂದ್ ಸ್ವಲ್ಪ ಇದು ನೋಡಿ ಬೇಕಂದ್ರೆ ಯಾರು
ಅದಕ್ಕೆ ನೀವು ಲಾಸ್ಟ್ ಟೈಮ್ ಬಿಗ್ ಬಾಸ್ ಬಂದಿದ್ರಾ?
ಇಲ್ಲ ಗುರು, ಯಪ್ಪ ಸ್ವಾಮಿ.
ನೆಕ್ಸ್ಟ್ ನೀವು ಬರ್ಬೇಕಾಯ್ತಾ?
ಆಯ್ತು.
ನಿಮ್ಗೋಸ್ಕರ ನೋಡ್ತೀನಿ ನೆಕ್ಸ್ಟ್ ಬಂದ್ರೆ.
ಓ ಮೈ ಗಾಡ್, ಅಶ್ವಿನಿ ದೇವತೆಗಳು ಅಸ್ತು ಅಂದ್ಬಿಡ್ತಾರೆ ಇವಾಗ.
ಅಲ್ಲಿ ಆಕ್ಚುಲಿ ಅಶ್ವಿನಿ ಹಸ್ತು ಅನ್ಬೇಕು.
ಎಲ್ಲಿ?
ಬಿಗ್ ಬಾಸ್ ಅಲ್ಲಿರೋ ಅಶ್ವಿನಿ ದೇವತೆ ಈಗ ಹಸ್ತು ಅಂದ್ರೆ ನೀವು ನೆಕ್ಸ್ಟ್ ಬರ್ತೀರಾ.
ಓ ಹಂಗಂತೀರಾ? ನಿಮ್ಗೆ ಅಶ್ವಿನಿ ಇಷ್ಟನಾ? ಇಷ್ಟ ಇಲ್ಲ. ಓಕೆ, ಗಿಲ್ಲಿ ಅಷ್ಟೇ ಇಷ್ಟ. ಗಿಲ್ಲಿನ ಗೋಳಾಯ್ಕೋತಾ ಇದಾರೆ ಅಂದ್ಮೇಲೆ ಅಶ್ವಿನಿ ಹೆಂಗ್ ಇಷ್ಟ ಆಗ್ತಾರೆ ನಿಮ್ಗೆಲ್ಲ? ಆದ್ರೂ ಅಶ್ವಿನಿ ಪಾಪ ಆಕ್ಚುಲಿ ಅವ್ರು ತುಂಬಾ ಒಳ್ಳೆಯವ್ರು ಇದ್ರು, ಅಲ್ಲಿ ಯಾಕೆ ಅಂತ ನಂಗೆ ಗೊತ್ತಿಲ್ಲ.
ನೋಡೋಕೆ ಒಳ್ಳೆಯವ್ರ ತರ ಕಾಣೋದಲ್ಲ, ಮನ್ಸಿಂದ ಒಳ್ಳೆಯವ್ರ ತರ ಕಾಣ್ಬೇಕು.
ಹ್ಮ್
ಸೆಲ್ಫಿಶ್ ಆಗ್ಬಾರ್ದಲ್ವಾ?
ಆದ್ರೂ ಮೇ ಬಿ ಅದು ಗೇಮ್ ಇರ್ಬೋದಲ್ಲ, ಪಾರ್ಟ್ ಆಫ್ ಎ ಗೇಮ್ ಇರ್ಬೋದು. ಪಾಪ ಅಶ್ವಿನಿ ಆತರ ಅಲ್ಲ.
ಬಟ್ ಆಚೆ ನೋಡೋರ್ ಕಣ್ಣಿಗೆ ಹಂಗೆ ಕಾಣೋದಲ್ವಾ?
ಹೌದು ಹೌದು, ಅದು ನಿಜ
ನಾವ್ ಹೇಗ್ ಬಿಹೇವ್ ಮಾಡ್ತೀವಿ ಆಚೆ ಹಾಗೆ ಕಾಣ್ತೀವಿ.
ನಿಜ ನಿಜ. ಯಾರು ತುಂಬಾ ಇಷ್ಟ ಇಲ್ಲದೆ ಇರೋ ಕಂಟೆಸ್ಟೆಂಟ್ ಹಂಗಾದ್ರೆ?
ರಾಶಿಕಾ.
ರಾಶಿಕಾ ಇಷ್ಟ ಇಲ್ಲ, ಯಾಕೆ?
ಸ್ವಲ್ಪ ಅವ್ರದ್ದು ಬಿಹೇವಿಯರ್ ಅಷ್ಟೇ.
ಹಾ. ಹೌದಾ? ಓ ಮೈ ಗಾಡ್. ಓಕೆ, ಈಗ ಇತ್ತೀಚೆಗೆ ಈಗ ಬಿಗ್ ಬಾಸ್ ಅಲ್ಲಿ ತುಂಬಾ ಹವಾ ಎದುರಿಸಿರೋದು ಹ್ಯಾಂಡ್ಸಮ್ ಗೈ ಒಬ್ರು ಎಂಟ್ರಿ ಆಗಿದ್ದಾರೆ, ಮತ್ತೆ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಸೂರಜ್.
ಸೂರಜ್. ಹಾ,
ಆಕ್ಚುಲಿ ಆ ಸೀನ್ ನನ್ಗೂ ಇಷ್ಟ, ನನ್ಗೂ ಕ್ರಶ್ ಆಗಿತ್ತು
ಹೌದಾ? ನಿಜವಾಗ್ಲೂ ಕ್ರಶ್ ಆಗಿತ್ತಾ?
ನಿಜ, ಸೀರಿಯಸ್ಲಿ.
ಹಾ, ಓ ಮೈ ಗಾಡ್. ಹಾ,
ನಾನ್ ಈಗ್ಲೂ ನೋಡ್ತಿರ್ತೀನಿ ಅದು, ಆ ಪ್ರೋಮೋನ್ ಇವಾಗ್ಲೂ ನೋಡ್ತಿರ್ತೀನಿ.
ಹ್ಮ್
ಸೊ ಅವ್ರು ಯಾರಂತ ಗೊತ್ತಿರ್ಲಿಲ್ಲ, ಬಂದ್ಮೇಲೆ ಗೊತ್ತಾಯ್ತು. ಸೊ ಈಗ್ಲೂ ನನಗೆ ಕ್ರಶ್ ಅವರು.
ಈಗ ಕ್ರಶ್ ಎಲ್ಲ ಆಗೋಗ್ಬಿಟ್ಟಿದೆ ಗುರು ಇವ್ರಿಗೆ.
ಆಕ್ಚುಲಿ ಅವ್ರದ್ದು ಫಿಸಿಕ್ ಏನಿದೆ ಅಲ್ವಾ, as a fitne fitness person ಆಗಿ ನನಗೂ ಇಷ್ಟ. So yes, I am a professional kabaddi player.
ನೀವು fitness Oh my god. Malleshwaram ಅಲ್ಲಿ ಕಳ್ಳೆಕಾಯಿ ಪರಿಷೆಗೆ ಬಂದು ಸಖತ್ ಮಜಾ ಮಾಡಿದೀನಿ. ಎಲ್ರು ಫ್ಯಾಮಿಲಿ ಸಮೇತ ಬಂದಿದ್ದಾರೆ. ನನ್ಗಂತೂ ಸಖತ್ ಖುಷಿ ಆಗ್ತಾ ಇದೆ ಫ್ಯಾಮಿಲಿಗಳನ್ನ ನೋಡ್ತಾ ಇದ್ರೆ. ಈ ಕಳ್ಳೆಕಾಯಿ ಪರೀಕ್ಷೆನಲ್ಲೂ ನಾನು ಬಿಗ್ ಬಾಸ್ ನ ಬಿಟ್ಟಿಲ್ಲ. ಹಂಗೂನು ಮಾತಾಡ್ಸಿದ್ರೆ ಎಲ್ರು ಬಿಗ್ ಬಾಸ್ ಭರ್ಜರಿಯಾಗಿ ಮಾತಾಡಿದ್ದಾರೆ. ಅಂಡ್ ಗಿಲ್ಲಿಗೆ ಎಲ್ರು ಓಟ್ ಹಾಕಿದ್ದಾರೆ. ಗಿಲ್ಲಿ ಸಖತ್ ಫೇವ್ರೇಟ್ ಕಂಟೆಸ್ಟೆಂಟ್ ಅಂತ ಹೇಳಿದ್ದಾರೆ. ಎನಿವೇಸ್, ಪರೀಕ್ಷೆನ ಸಖತ್ತಾಗಿ ಎಂಜಾಯ್ ಮಾಡಿದೀನಿ. ಬಿಗ್ ಬಾಸ್ ಬಗ್ಗೆನೂ ಎಲ್ಲ ತಿಳ್ಕೊಂಡಿದೀನಿ. ಅಂಡ್ ಈ ಎಪಿಸೋಡ್ ನಿಮ್ಮೆಲ್ರಿಗೂ ಸಖತ್ ಇಷ್ಟ ಆಗಿರುತ್ತೆ ಅಲ್ಲ. ಇನ್ನ ಕಳ್ಳೆಕಾಯಿ ಪರೀಕ್ಷೆ ತುಂಬಾ ಚೆನ್ನಾಗಿ ನಡೀತಾ ಇದೆ. ನೀವ್ ಯಾರು ಮಿಸ್ ಮಾಡಿದ್ರೆ ಬಂದ್ಬಿಟ್ಟು ಎಂಜಾಯ್ ಮಾಡಿ, ಓಕೆನಾ? ಎನಿವೇಸ್, ನಾನಿನ್ನ ಹೊರಡ್ತೀನಿ. ಅಂಡ್ ಒಂದಷ್ಟು ಕಳ್ಳೆಕಾಯಿನೆಲ್ಲ ನಾನು ಪರ್ಚೇಸ್ ಮಾಡಕ್ ಬಾಕಿ ಇದೆ. ಸೊ ನೀವೇನ್ ಮಾಡ್ತೀರಾ? ನೀವು ಇಲ್ಲಿಗೆ ಬರ್ತೀರಾ, ನೀವು ಕಳ್ಳೆಕಾಯಿ ಪರೀಕ್ಷೆನಲ್ಲಿ ಸಖತ್ ಎಂಜಾಯ್ ಮಾಡ್ತೀರಾ, ಕಳ್ಳೆಕಾಯಿನ ಪರ್ಚೇಸ್ ಮಾಡ್ತೀರಾ. Okay, bye.